ಬಂದಿಗಳು ನಮಸ್ಕಾರ ನಾವಿವತ್ತು ಗೌರಿಬಿದ್ನೂರಲ್ಲಿ ಇದ್ದೀವಿ ಯಾವ ಯಾವ್ದು ನೀರು ಗ್ರಾಮೀಣ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಎಡೇಬಲಿಯಾಗಿರುವಂತಹ ಆಂಜನೇಯ ಮೂರ್ತಿ ಏನು ಮೊನ್ನೆ ನಡೆದಂತ ಲೋಕಾಯುಕ್ತ ರೈಡ್ ನಲ್ಲಿ ದಾಳಿಯಲ್ಲಿ ಸುಮಾರು ಹಲವಾರು ಕೋಟಿಗಳ ಭ್ರಷ್ಟಾಚಾರ ಮಾಡಿ ಲೂಟಿ ಮಾಡಿ ಸಿಕ್ಕಿ ಬಿದ್ದಿರುವಂತದ್ದು ನಮ್ಮೆಲ್ಲರೂ ಗೊತ್ತಾಗಿದೆ ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಭ್ರಷ್ಟಾಚಾರ ಮಾಡಿ ಲೂಟಿ ಮಾಡಿ ಸಿಕ್ಕಿ ಬೀಳ್ತಾ ಇರುವಂತಹ ಕಳ್ಳ ಕದೀಮ ದೇಶದ್ರೋಹಿ ಅಧಿಕಾರಿಗಳು ಯಾರಿದ್ದಾರೆ ಹಣ ನೀನ್ ಈ ಕಡೆ ಮಾತ್ರ ಹೇಳ ಒಂದು ಅವ್ರನ್ನ ಸನ್ಮಾನಿಸೋದ್ರ ಮುಖಾಂತರ ಅಂತವರಿಗೆ ಜೈಕಾರ ಹಾಕಿ ಅವರನ್ನು ಸನ್ಮಾನಿಸುವಂತಹ ಕೆಲಸವನ್ನ ಕೆಆರ್ ಎಸ್ ಮುಖ ರಾಜ್ಯವ್ಯಾಪಿ ಮಾಡ್ತಾ ಬರ್ತಾ ಇದೆ ಏನು ಭ್ರಷ್ಟರಿಗೆ ಯಾಕೆ ಸನ್ಮಾನ ಮಾಡ್ತಾ ಇದ್ವಿ ಅಂತ ಅಂದ್ರೆ ಇವತ್ತು ಇಡೀ ದೇಶದಲ್ಲಿ ನಾವೆಲ್ಲರೂ ಇಡೀ ದೇಶದ ಎಲ್ಲ ಜನರು ಸಮಾನವಾಗಿ ಹಂಚಿಕೊಂಡು ತಿನ್ನೋದಿಕ್ಕೆ ಬೇಕಾಗಿರುವಂತಹ ಹಂಚಿಕೊಂಡು ಬದುಕೋದಿಕ್ಕೆ ಬೇಕಾಗಿರುವಂತಹ ಸಂಪನ್ಮೂಲಗಳು ಈ ದೇಶದಲ್ಲಿ ಇದ್ದಾಗಲೂ ಕೂಡ ಇಂತಹ ಯಾರೋ ಕೆಲವೊಬ್ರು ಅನ್ನ ತಿನ್ನದಂತಹ ಅವಿವೇಕಿಗಳು ಇವತ್ತು ಈ ದೇಶದ ಈ ನಾಡಿನ ಸಂಪತ್ತನ್ನ ಈ ದೇಶದ ನೂರಾರು ಕೋಟಿ ಜನರಿಗೆ ಸೇರಬೇಕಾಗಿರುವಂತಹ ಸಂಪತ್ತನ್ನ ತಮ್ಮ ದುರಾಸೆಯ ಕಾರಣಕ್ಕೆ ಲೂಟಿ ಮಾಡಿ ಏನು ಒಂದು ಕಡೆ ಕೂಡ ಮುಖಾಂತರ ಹಲವಾರು ಜನರನ್ನ ಕೋಟ್ಯಾಂತರ ಜನರನ್ನ ಒಂದು ಅವರಿಗೆ ಸಿಗಬೇಕಾಗಿರುವಂತಹ ಸೌಲಭ್ಯಗಳನ್ನ ವಂಚಿತರನ್ನಾಗಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಂತಹ ದೇಶಕ್ಕೆ ಮಾರಕವಾಗಿರುವಂತಹ ಇಂತಹ ದೇಶದ್ರೋಹಿಗಳನ್ನು ನಾವು ಸನ್ಮಾನಿಸಬೇಕು ಇವತ್ತು ಇಂಥವರಿಗೆ ಬಹಳ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಇವತ್ತು ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ರಾಜಕಾರಣಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ ರಾಜಕಾರಣಿಗಳೇ ಸ್ವತಃ ಭ್ರಷ್ಟಾಚಾರದಲ್ಲಿ ಮುಳುಗಿ ಈ ನಾಡನ್ನ ಈ ದೇಶವನ್ನ ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ರೂಢಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇಂತಹ ಕಳ್ಳ ಕದಿಮರನ್ನ ಪ್ರಶ್ನೆ ಮಾಡುವವರೇ ಇವತ್ತು ಇಲ್ಲದಂತಾಗಿದ್ದಾರೆ ಇಂತಹ ಸಂದರ್ಭವನ್ನ ಸದುಪಯೋಗ ಮಾಡಿಕೊಳ್ತಾ ಇರುವಂತಹ ಕೆಲವೊಂದು ಭ್ರಷ್ಟ ಈ ತರದ ಅಧಿಕಾರಿಗಳು ರಾಜ್ಯಾದ್ಯಂತ ಇವತ್ತು ದೇಶಾದ್ಯಂತ ಏನು ಸಾರ್ವಜನಿಕರು ತೆರಿಗೆ ಲೂಟಿ ಮಾಡುವಂತ ಕೆಲಸದಲ್ಲಿ ನಿರತರಾಗಿದ್ದಾರೆ ಇಂಥವರನ್ನ ಹಿಡಿದು ಶಿಕ್ಷೆಯನ್ನ ಕೊಡಿಸಬೇಕಾಗಿರುವಂತಹ ಜನಪ್ರತಿನಿಧಿಗಳು ಇಂಥವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡುವಂತಹ ಕಾನೂನನ್ನ ರೂಪಿಸಬೇಕಾಗಿರುವಂತಹ ಜನಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡಿಕೊಂಡಿರುವಂತಹ ಜನಪ್ರತಿನಿಧಿಗಳೇ ಇವತ್ತು ನೇರವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಕಾರಣಕ್ಕಾಗಿ ಇಂತಹ ನೀಚರಿಗೆ ಅದಮ್ಮರಿಗೆ ದರದ್ರೋಹಿಗಳಿಗೆ ನಾಡದ್ರೋಹಿಗಳಿಗೆ ಇವತ್ತು ಶಿಕ್ಷಣ ಇಲ್ಲದಂತ ಆಗ್ಬಿಟ್ಟಿದೆ ಲೋಕಾಯುಕ್ತವ್ರು ಹಿಡಿತೀರಾ ರೈಡ್ ಮಾಡ್ತೀರಾ ಮಾಡಿ ಏನು ಹದಿನಾಲ್ಕು ಜನ ಜೈಲಿ ಕಳಿಸ್ತೀರಾ ಕಳಿಸಿ ಮತ್ತೆ ಬರೋದು ಮತ್ತೆ ಬೇಲ್ ತಗೊಳ್ಳೋದು ಮತ್ತೆ ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಎದುರಿಸೋದು ಮತ್ತೆ ಲೂಟಿ ಮಾಡೋದಕ್ಕೆ ಹಿಡಿಯೋದು ಎಷ್ಟೋ ಇಲಾಖೆಗಳಲ್ಲಿ ಇವತ್ತೆಲ್ಲ ಓಡೋಗಿದ್ದಾರೆ ಇವರು ಪಣ್ಯಾತ್ಮೂರು ಎಷ್ಟೋ ಇಲಾಖೆಗಳಲ್ಲಿ ಲೋಕಾಯುಕ್ತ ರೇಡ್ ಆದಂತಹ ಸಂದರ್ಭದಲ್ಲೂ ಕೂಡ ರೇಡ್ ಆದ ಮೇಲೂ ಅದೇ ಇಲಾಖೆಗೆ ಅದೇ ಕುರ್ಚಿ ಮೇಲೆ ಬಂದು ಕೂತ್ಕೊಂಡು ಕೆಲಸ ಮಾಡ್ತಾ ಇರುವಂತಹ ದುಷ್ಟರನ್ನ ನಾವು ನೋಡಿದೀವಿ ಆ ಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಪಕ್ಷ ಇವತ್ತು ಕಾನೂನಲ್ಲಂತೂ ಇವ್ರಿಗೆ ಶಿಕ್ಷೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಆದ್ರೆ ನಾವು ಸಾರ್ವಜನಿಕರು ನಮ್ಮ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇರುವಂತಹ ಇಂತಹ ನಾಡದ್ರೋಹಿ ಜನದ್ರೋಹಿ ದೇಶದ್ರೋಹಿಗಳಿಗೆ ನಮ್ಮ ತೆರಿಗೆ ಹಣವನ್ನ ತಿಂತಾ ಇರುವಂತಹ ಅನ್ನವನ್ನ ತಿನ್ನದೇ ತಿನ್ನಬಾರ್ದನ್ನ ತಿಂತ ಇರುವಂತಹ ಇಂತಹ ಜನದ್ರೋಹಿಗಳಿಗೆ ಸನ್ಮಾನ ಮಾಡಬೇಕು ಸನ್ಮಾನ ಅಂತಂದ್ರೆ ಇವಾಗ ನಾವು ಸನ್ಮಾನ ಮಾಡ್ತೀವಿ ಅಂತ ಬಂದ್ರೆ ಎಷ್ಟೋ ಕಡೆ ಪೊಲೀಸರು ಸನ್ಮಾನ ಮಾಡಬೇಕು ಅಂತ ನಡಿತಾ ಇದಾರೆ ಮೊನ್ನೆ ಹತುಮೂರ್ನ ಡಿ ಸಿ ಇಲ್ಲಿಯೇ ಪೊಣ್ಯಾತ್ ಶಾಸಕರು ಶಾಸಕರ ಮಗ ಏನು ಒಂದಷ್ಟು ತುಮಕೂರ್ನ ತುಮಕೂರು ಜಿಲ್ಲೆಗೆ ಸೇರಿದಂತ ಸರ್ಕಾರಿ ಭೂಮಿಯನ್ನ ಅಕ್ರಮವಾಗಿ ಅವರು ಪರಬಾರೆ ಮಾಡಿಕೊಂಡಿದ್ರು ಅಕ್ರಮವಾಗಿ ಪರಬಾರೆ ಮಾಡಿಕೊಂಡಂತ ಜಮೀನ್ಗೆ ಪುಣ್ಯಾತ್ ತೆಗಿತಿ ತುಮಕೂರಿನ ಡಿಸಿ ಅದನ್ನ ಕನ್ವರ್ಷನ್ ಮಾಡಿ ಕೊಟ್ಟಿದ್ರು ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಒಂದೊಂದು ಸಂದರ್ಭದಲ್ಲಿ ತುಮಕೂರಿನಲ್ಲಿ ನೂರಾರು ಜನ ಪೊಲೀಸರು ಬಂದು ನಮ್ಮನ್ನ ತಡೆದ್ರು ಅಂದ್ರೆ ಭ್ರಷ್ಟರು ಬಲಿಷ್ಠರಾಗಿದ್ರೆ ಸನ್ಮಾನ ಮಾಡಿಸ್ಕೊಳ್ಳೋದ್ರಿಂದ ಕೂಡ ಅವರು ಎಸ್ಕೇಪ್ ಆಗುವಂತದನ್ನ ಮಾಡ್ತಾ ಇದ್ದಾರೆ ಇವತ್ತು ಪುಣ್ಯಕ್ಕೆ ನಮ್ಗೆ ಯಾರು ಪೊಲೀಸರು ಬಂದು ಅಡ್ಡಿ ಮಾಡ್ತಾ ಇಲ್ಲ ನಮ್ಮ ಹಕ್ಕು ನಮ್ಮ ಕರ್ತವ್ಯ ಕೂಡ ಪುಣ್ಯಾತ್ಮರಿಗೆ ಏನು ಇವರಿಗೆ ಸನ್ಮಾನ ಮಾಡುವಂತದ್ದು ಹಾಗಾಗಿ ನಾವು ಯಾವುದೇ ಇಲಾಖೆಯಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿಗಳಿಗೆ ಅಥವಾ ಪೊಲೀಸರಿಗೆ ಆಗ್ಬೋದು ಬೇರೆ ಬೇಕಾದವ್ರಿಗೆ ಬೇಕಾಗಿರುವಂತ ಜನರು ಬಂದು ಸನ್ಮಾನ ಮಾಡುವಂತದ್ದು ನಾವೆಲ್ಲ ನೋಡ್ತಾ ಇದೀವಿ ಸೊ ಹಾಗಾಗಿ ನಾವು ಇವರಿಗೆ ಧಿಕ್ಕಾರ ಏನು ಕೂಗ್ತಾ ಇಲ್ಲ ಇಂತಹ ಜನರ ತೆರಿಗೆ ಹಣವನ್ನ ತಿಂದು ಅನ್ನ ತಿನ್ನದಂತಹ ಕೆಲಸವನ್ನ ಮಾಡಿರುವಂತಹ ಆಂಜನೇಯ ಮೂರ್ತಿ ಅವರಿಗೆ ಆಂಜನೇಯ ಮೂರ್ತಿ ಅವರಿಗೆ ಭ್ರಷ್ಟಾಚಾರ ಮಾಡಿರುವಂತಹ ಆಂಜನೇಯ ಮೂರ್ತಿ ಅವರಿಗೆ ಐದಾರು ಕೋಟಿ ಜನರ ತೆರಿಗೆ ಹಣವನ್ನ ಲೂಟಿ ಮಾಡಿ ಕೊಳ್ಳೆ ಮಾಡದಿರುವಂತ ಆಂಜನೇಯ ಮೂರ್ತಿಗೆ ಆಂಜನೇಯ ಮೂರ್ತಿಗೆ ಲೋಕಾಯುಕ್ತ ಸಿಕ್ಕಿ ಸಿಕ್ಕಿಬಿದ್ದಿರುವಂತಹ ಆಂಜನೇಯ ಮೂರ್ತಿಗೆ ಹಾಗಾಗಿ ನಾವು ಜೈಕಾರ ಆಗ್ತಾ ಯಾಕೆ ಅಂತ ಅಂದ್ರೆ ಇವತ್ತು ಕಳ್ಳನನ್ನ ಕಳ್ಳ ಅನ್ನುವಂತವ್ರ ಮೇಲೆನೆ ಕೇಸ್ ಹಾಕುವಂತಹ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ ಹಾಗಾಗಿ ಈ ಪುಣ್ಯಾತ್ಮರಿಗೆ ಜೈಕಾರವನ್ನ ಹಾಕಿ ಅವ್ರಿಗೆ ನೀವು ಬಹಳ ಗಲಂದಿಯನ್ನು ಕೆಲಸ ಮಾಡಿದಿರಾ ಬಹಳ ಒಳ್ಳೆ ಕೆಲಸ ಮಾಡಿದಿರಪ್ಪ ಪುಣ್ಯಾತ್ಮ ಹೇಳಿ ಸನ್ಮಾನ ಮಾಡ್ಬೇಕಂತ ಹೇಳಿ ನಾವು ಪೇಟ ಆರಾಮ ಇಲ್ಲಿ ಪೇಟ ಹಾರ ಹೂವಿನ ಹಾರ ಎಲ್ಲಾ ತೆಗೆದುಕೊಂಡು ಬಂದಿದೀವಿ ಈಗ ಆದ್ರೆ ಪಾಪ ಆ ವೈ ಅದೃಷ್ಟ ಚೆನ್ನಾಗಿಲ್ಲ ಅನ್ಸುತ್ತೆ ನಮ್ ಕೈಯಲ್ಲಿ ಸನ್ಮಾನ ಮಾಡಿಸ್ಕೊಳದಕ್ಕೆ ಆಗ್ದಲ್ಲೇ ಓಡೋಗಿದ್ದಾರೆ ಬಹುಶಃ ಲೋಕಾಯುಕ್ತ ಆ ರೇಡ್ ಅಲ್ಲಿ ಸಿಕ್ಕಿಬಿಟ್ಟು ಜೈಲ್ಗೆ ಹೋದಂಗೆ ಕಾಣ್ತಾ ಇಲ್ಲ ಅವರು ಜೈಲ್ ಹೋಗಿಲ್ಲ ಅಲ್ಲ ಜೈಲ್ಗೆ ಹೋಗಿಲ್ಲ ರೈಡ್ ಆಗಿದೆ ಆದ್ರೆ ಈಗ ಅವ್ರು ಯಾಕೆ ಬಂದಿಲ್ಲ ಇಲ್ಲಿ ಅವ್ರ ಏನಾದ್ರು ಅಮಾನತ್ ಮಾಡಿದ್ದಾರೆ ಅಮಾನತ್ ಅಮಾನತ್ಮಾನ ಮಾಡಿದಾರ ಅಮಾನತು ಮಾಡಿಲ್ಲ ಎಂತ ವ್ಯವಸ್ಥೆಯಲ್ಲಿ ನಾವಿದೀವಿ ಅಂತ ಅಂದ್ರೆ ಲೋಕಾಯುಕ್ತದವರೇ ರೈಡ್ ಮಾಡಿ ಲೋಕಾಯುಕ್ತದವರೇ ಈಗ ಆತ ಇಷ್ಟು ಕೋಟಿ ರೂಪಾಯಿಗಳನ್ನ ಅಕ್ರಮ ಆಸ್ತಿಯನ್ನಾಗಿ ಮಾಡಿದಾನೆ ಅಂತ ಹೇಳಿ ಮೇಲ್ನೋಟಕ್ಕೆ ಪ್ರೈಮರಿ ಎಫ್ಐಆರ್ ಹಾಕಿ ಅವ್ರ ಲೆಕ್ಕ ಕೊಟ್ಟ ಮೇಲೂ ಕೂಡ ಇಲಾಖೆಯವರು ಅವ್ರನ್ನ ಸಸ್ಪೆಂಡ್ ಮಾಡ್ತಾ ಇಲ್ಲ ಅಮಾನತ್ ಮಾಡ್ತಾ ಇಲ್ಲ ಕೆಲಸದಿಂದ ತೆಗಿತಾ ಇಲ್ಲ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ವ್ಯವಸ್ಥೆ ಯಾವ ಅಧೋಗ ಇಳಿದಿದೆ ಸರ್ಕಾರ ನಡೆಸ್ತಾ ಇರೋ ಯಾವ ರೀತಿಯಾಗಿ ಭ್ರಷ್ಟರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ರಾಜ್ಯದ ಜನ ನೋಡಿ ಅರ್ಥ ಮಾಡ್ಕೋಬೇಕು ಈ ಕಾರಣಕ್ಕಾಗಿ ನಾವು ಬಂದಿದ್ದೀವಿ ಆ ಪುಣ್ಯಾತ್ಮ ಆಂಜನೇಯ ಇಲ್ಲ ಅಂತ ಕಾಣುತ್ತೆ ಆಂಜನೇಯ ಎಲ್ಲಿ ಯಾವ ಹೋಗಿದಾರೋ ಗೊತ್ತಿಲ್ಲ ಹಾಗಾಗಿ ಈಗ ಆಂಜನೇಯನವರ ಕುರ್ಚಿ ಚೇರು ಏನಿದೆ ಟೇಬಲ್ ಏನಿದೆ ಆ ಕುರ್ಚಿಗೆ ಸನ್ಮಾನ ಮಾಡಿ ನಿನ್ನಂತ ಬಹಳ ದೊಡ್ಡ ಮನಂದಾರಿ ಕೆಲಸ ಮಾಡಿದ್ಯಪ್ಪ ನೀನು ಪುಣ್ಯಾತ್ಮ ನಿನ್ನಂತವರ ಕೀರ್ತಿ ಇಡೀ ರಾಜ್ಯಕ್ಕೆ ಆಡಬೇಕು ಕೀರ್ತಿನ ಕುಕ್ಕೆ ಕುಖ್ಯಾತಿ ಕು ನಿನ್ನಂತವರ ಜನಸಾಮಾನ್ಯರ ಕರಿಗೆಣವನ್ನ ರೂಟಿ ಮಾಡಿದಂತಹ ನಿನ್ನಂತ ನೀಚರ ಕುಖ್ಯಾತಿ ಇಡೀ ರಾಜ್ಯಕ್ಕೆ ಹಬ್ಬಬೇಕು ಅನ್ನೋ ಕಾರಣಕ್ಕಾಗಿ ಈ ಸನ್ಮಾನವನ್ನ ಮಾಡಿದೀವಿ ಅನ್ನುವಂಥದನ್ನ ಹೇಳುವಂತ ಗಸವನ್ನ ನಾವು ಹೋಗಿ ಈಗ ಸನ್ಮಾನ ಮಾಡಿ ನಾವು ಮಾಡೋಣ ಮನೆ ಕಚೇರಿ ಒಳಗಡೆ ಮಾಡೋಣ ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ ಸರಿ ಈಗ ನಾವು ಕಚೇರಿ ಒಳಗಡೆ ನಿಶಬ್ದ ಕಾಯ್ಕೊಳ್ಳಿ ಇಂತ ಕಾರ್ಡಲ್ಲಿರೋ ಆಫೀಸಲ್ಲಿ ಕುತ್ಕೊಂಡೆ ಎಷ್ಟು ಲಾಲ್ ಮಾಡಿದ್ದಾರೆ पत गाड़ी बड़े नीरो எல்லாம் ಇದೆ ಯಾಕೋ ಮೇ ಗೋತೇಕ ಗ್ರಾಮದ ನೀರದಲ್ಲ ಸೋನು ಗೆಲ್ಲ ಸಮಾನ ಉಪಕರಣದ ಒಂದೆ ಕಸಿಯೆ ಅದು

இல்ல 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 அल्ले ಮುಂದೆ இருக்கப்பா இல்ல அल्ले எல்லாரும் வரணும் ஜனங்க ஜாகபடி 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 இங்க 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 வரது இல்ல இன்னும் தரையில வரல வரல இல்ல அது இன்னும் தரையில வரல சொன்னா இந்த மாதிரி அதுக்கு ಮಧ್ಯಗಳು ಈಗ ನಾವು ಏನು ಗೋರಿಬಿದ್ದೂರಿನ ನೀರು ಮತ್ತೆ ನೈರ್ಮಲ್ಯ ಆ ಇಲಾಖೆಯ ಇಂಜಿನಿಯರ್ ಎ ಡಬ್ಲ್ ಆಗಿರುವಂತಹ ಆಂಜನೇಯ ಅವರು ಭ್ರಷ್ಟಾಚಾರ ಮಾಡಿ ಜನರ ತೆರಿಗೆ ಲೂಟಿ ಮಾಡಿ ಸಿಕ್ಕಿಬಿದ್ದಿದ್ದಾರೆ ಹಾಗಾಗಿ ಅವರಿಗೆ ಅದೇನು ಜನರ ಪರವಾಗಿ ನಾಗರಿಕರ ಪರವಾಗಿ ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ಗೋರಿಬಿದವರಿನ ನಮ್ಮ ಎಲ್ಲಾ ಪಕ್ಷದ ಸಹ್ಮುಖರು ಇವತ್ತು ನಾವಿಲ್ಲಿ ಬಂದಿದ್ದೀವಿ ಆದ್ರೆ ಈ ಭ್ರಷ್ಟ ಆಂಜನೇಯ ಮೂರ್ತಿ ಅವರು ಏನು ಲೋಕಾಯುಕ್ತ ಹೇಳೋದಿಂದ ಇಲ್ಲಿ ಬಂದಿಲ್ಲಂತೆ ಮೇಲಧಿಕಾರಿಗಳು ನಾವು ಆಕ್ಚುಲಿ ಅವ್ರನ್ನು ಕೇಳಬೇಕು ಮೇಲಧಿಕಾರಿಗಳನ್ನು ಈಗ ಬಂದಿಲ್ಲ ಅಂತ ಅಂದ್ರೆ ಇಲ್ಲಿ ತಪ್ಪಿಸ್ಕೊಂಡು ಆಗಿದಾನಾ ಅಥವಾ ನೀವೇ ಆತನಿಗೆ ರದ್ದಲ್ಲಿ ಕಳಿಸಿದಿರಾ ಅಥವಾ ನೀವೇ ಅವರನ್ನ ಸಸ್ಪೆಂಡ್ ಮಾಡಿದೀರ ಅಥವಾ ಇನ್ನೂ ಮುಂದುವರೆದಿ ಉಳಿಸ್ಕೊಬೇಕು ಅಂತ ಹೇಳಿ ಡಿಸ್ಮಿಸ್ ಮಾಡಿದೀರ ಅಂತ ಹೇಳಿ ನಾವೀಗ ಮೇಲಧಿಕಾರಿಗಳಿಗೆ ಕೇಳಿ ತಿಳ್ಕೊಬೇಕು ಆದ್ರೆ ಆತ ಇಲ್ಲಿ ಇದರ ಕಾರಣಕ್ಕಾಗಿ ಸನ್ಮಾನ ಮಾಡ್ತಾ ಇದ್ದೀವಿ ನಾನು ಈ ಮುಖಾಂತರ ರಾಜ್ಯದ ಎಲ್ಲ ಏನು ಅನ್ನ ತಿನ್ನೋದನ್ನ ಬಿಟ್ಟಿರುವಂತಹ ಎಲ್ಲ ಸರ್ಕಾರಿ ಅಧಿಕಾರಿ ಮತ್ತೆ ಪೊಲೀಸರಿಗೆ ಈ ಮುಖಾಂತರ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ ನಿಮಗೂ ಕೂಡ ನಿಮ್ಮ ಮರ್ಯಾದೆಯನ್ನು ಕೂಡ ಈ ರೀತಿಯಾಗಿ ಹರಾಜ್ ಹಾಕುವಂತ ಕೆಲಸ ಆಗಬಾರದು ಅಂತ ಅಂದ್ರೆ ಏನು ಇವತ್ತು ಬಂಗ್ಲೆ ಕಾರು ಸೂಟು ಬೂಟು ಹಾಕೊಂಡು ನೀವು ಸರ್ಕಾರಿ ಅಧಿಕಾರಿಗಳು ಜನರ ದುಡ್ಡನ್ನ ಲೂಟಿ ಮಾಡಿ ತಿಂಡಿ ತೇಗ್ತಾ ಇದ್ದೀರಲ್ಲ ಇವತ್ತು ಮೆರೀತಾ ಇದೀರಲ್ಲ ಜನರ ಮುಂದೆ ಬಡ ನಾವು ಸಭ್ಯಸ್ರು ಬಡ ನಾವು ಮರ್ಯಾದೋಸ್ರು ಅಂತ ಹೇಳಿ ಇವತ್ತು ಏನ್ ಮೆರೀತಾ ಇದ್ದೀರಲ್ಲ ನಿಮ್ಮ ಮರ್ಯಾದೆ ಉಳ್ಕೋಬೇಕು ಅಂತ ಅಂದ್ರೆ ಅನ್ನ ತಿನ್ನುವಂತ ಕೆಲಸ ಮಾಡಿ ಮೊದಲು ಕಕ್ಕಸ್ ತಿನ್ನುವಂತ ಕೆಲಸವನ್ನ ಯಾರಾದ್ರೂ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳು ಮಾಡ್ತಾ ಇದ್ರಿ ಲಂಚ ಭ್ರಾಚಾರ ತಿನ್ನೋದ್ರ ಮುಖಾಂತರ ನೀವು ಆ ಕೆಲಸವನ್ನ ಮಾಡ್ತಾ ಇದ್ರಿ ದಯವಿಟ್ಟು ನಿಲ್ಸಿ ನಿಮ್ಮ ಹೆಂಡತಿ ಮಕ್ಕಳನ್ನ ಜನ ಆದಿ ಬೀದಿಯಲ್ಲಿ ನಿನ್ನ ಗಂಡ ಇಂದ ನೀಚ ನಿಮ್ಮಪ್ಪ ಅಪ್ಪ ಇಂದ ನಿಮ್ಮಪ್ಪ ಇಂದ ಜನದ್ರೋಹಿ ನಿಮ್ಮಪ್ಪ ಇಂತ ಲುಚ್ಚ ಜನರ ತರಿಗಣವನ್ನ ತಿಂದಂತವ್ರು ನಿಮ್ಮಪ್ಪ ಅಪ್ಪ ನಿಮ್ಮ ಮಕ್ಕಳಿಗೆ ನಿಮ್ಮ ಹೆಂಡತಿಯರಿಗೆ ಯಾರು ಆದಿ ಬೀದಿ ಒಬ್ಬ ಜನ ಪ್ರಶ್ನೆ ಮಾಡಬಾರ್ದು ಅಥವಾ ಮುಂದೊಂದು ದಿನ ನೀವು ಕೂಡ ಪಬ್ಲಿಕ್ ಅಲ್ಲಿ ಹೋಗಬೇಕಾದ್ರೆ ಜನ ನಿಮ್ಗೆ ಚಪ್ಪಲಿ ಬೀಸೋದನ್ನ ಮಾಡಬಾರ್ದು ಅಂತ ಅಂದ್ರೆ ಇದು ಸ್ಯಾಂಪಲ್ ಆಗಿ ತೋರ್ತಾ ಇರೋದು ನಿಮ್ಗೆ ಒಂದಷ್ಟು ಮರ್ಯಾದೆನ ಉಳಿಸ್ಕೊಳ್ಳುವಂತ ಕೆಲಸವನ್ನ ನೀವು ಮಾಡ್ಲಿ ಇನ್ನು ಮುಂದೆ ಆದ್ರೂನು ಏನು ಅನ್ನ ತಿಂದ ಇರುವಂತ ಕೆಲಸವನ್ನ ಮಾಡೋದನ್ನ ನಿಲ್ಲಿಸ್ತೀವಿ ಅಂತ ಹೇಳಿ ನಮ್ಮ ಪಕ್ಷವತಿಯಿಂದ ವತಿಯಿಂದ ಈ ತರದ ಗೌರವವನ್ನ ಮಾಡೋದಕ್ಕೆ ನಿಮ್ಗೆ ಬಂದಿರುವಂತದ್ದು ಇದನ್ನು ಕೂಡ ನೀವು ಎಷ್ಟೋ ಜನ ನೋಡ್ತಾ ಇದೀವಿ ಅವ್ರಿಗೆ ನಾವಿನ್ ಯಾಕೆ ಮಾಡ್ತಾ ಇದೀವಿ ಯಾಕೆ ಮರ್ಯಾದೆ ಮಾಡ್ತಾ ಇದೀವಿ ಯಾಕೆ ಗೌರವ ಕೊಡ್ತಾ ಇದೀವಿ ಅನ್ನೋದನ್ನು ಮರ್ಯಾದೆ ಅನ್ನೋದೇ ಇಲ್ಲ ಮರ್ಯಾದೆ ಮೂರು ಮೂರು ಬಿಟ್ಟು ಈ ಕುರ್ಚಿ ಮೇಲೆ ಕುತ್ಕೊಂಡು ಇವರು ಡ್ಯೂಟಿ ಮಾಡೋದಕ್ಕೆ ಬಂದಿರುವಂತಹ ನೀಚಿ ನೀಚ ಭ್ರಷ್ಟಾಧಿಕಾರಿಗಳು ಕೆಲವು ಈ ತರದ ಜನರು ಸೊ ಹಾಗಾಗಿ ಈ ನಾಡನ್ನ ದೇಶವನ್ನ ಕಟ್ಟಬೇಕು ಉಳಿಸ್ಕೋಬೇಕು ಅಂತ ಅಂದ್ರೆ ನೋಡಿ ಅಧಿಕಾರಿಗಳು ಮತ್ತೆ ಪೊಲೀಸರು ಬಹಳ ಮುಖ್ಯವಾಗಿರುವಂತಹ ಜವಾಬ್ದಾರಿ ಇದೆ ನೀವು ಏನು ಈ ನಾಡನ್ನ ಕಟ್ಟಬೇಕಾಗೋದ್ ಕಟ್ಟುವ ನಿಟ್ಟಿನಲ್ಲಿ ಮುಂದೆ ನಿಂತು ಕೆಲಸ ಮಾಡಬೇಕಾಗಿರುವಂತ ನೀವು ಪೊಲೀಸರು ಮತ್ತು ಸರ್ಕಾರಿ ಅಧಿಕಾರಿಗಳೇ ಈ ರೀತಿಯಾಗಿ ತಿನ್ನಬಾರದನ್ನ ತಿನ್ನೋದಕ್ಕೂ ಸಿಕ್ಕಿ ಬೀಳ್ತಾ ಇದ್ರೆ ಇನ್ ಯಾರು ಈ ನಾಡನ್ನ ಕಟ್ತಾರೆ ಯಾರು ಈ ಉಳಿಸ್ಕೊತಾರೆ ಉಳಿಸ್ಕೋತಾರೆ ದಯಮಾಡಿ ಈ ಕೆಲಸವನ್ನ ಬಿಡಿ ಅನ್ನ ತಿಂದು ಸಂಬಳದಲ್ಲಿ ಬದುಕೋದನ್ನ ಸರ್ಕಾರಿ ಅಧಿಕಾರಿಗಳು ರೂಢಿಸ್ಕೊಳ್ಳಿ ಇಲ್ಲ ಅಂತ ಅಂದ್ರೆ ನಾವು ಇನ್ ಮುಂದೆ ತಾಂಬೆ ಡಂಗೂರ ಎಲ್ಲಾನು ಕಡ್ಕೊಂಡು ನಿಮ್ ಮನೆ ಮುಂದೆ ಬಂದು ನಿಮ್ಮ ಮನೆಗಳ ಮುಂದೆ ಬಂದು ಕೂಡ ನಿಮ್ಮನ್ನ ಗೌರವಿಸುವಂತಹ ನಿಮಗೆ ಸನ್ಮಾನ ಮಾಡುವಂತಹ ನಿಮಗೆ ಜೈಕಾರ ಹಾಕುವಂತ ಕೆಲಸವನ್ನ ಮಾಡಬೇಕಾಗುತ್ತೆ ಈಗಲೇ ಈ ಆಂಜನೇಯ ಮೂರ್ತಿಗೆ ಆಂಜನೇಯ ಮೂರ್ತಿಯ ಸಂಬಂಧಿಕರು ಸ್ನೇಹಿತರು ಅಕ್ಕಪಕ್ಕದವರು ನೋಡಿದ್ರೆ ಏನ್ ನೋಡ್ಕೊಳ್ತಿ ಯಾಕೆ ಬದುಕಬೇಕು ನಿಮ್ಮಂತ ಜೀವಗಳು ಏನು ದುಡ್ಡನ್ನ ತಿಂತೀರಾ ನೀವು ಹೋಗ್ಲಿ ಅನ್ನ ಅನ್ನ ತಿನ್ನ ಅನ್ನ ತಿನ್ನ ಬಿಟ್ಬಿಟ್ಟಿರಾ ಹೋಗ್ಲಿ ನೀವು ಆ ದುಡ್ಡನ್ನ ಒಡವೆ ಇಷ್ಟು ಒಡವೆ ಬಿಟ್ಟಿದ್ದಾರೆ ಮನುಷ್ಯನ ಇಷ್ಟು ಒಡವೆ ಬಿಡ ಹಾಕೊಂಡ್ರೆ ಇಷ್ಟು ಒಡವೆ ಆ ಇದು ನಾಲ್ಕೈದು ಕಾರ್ಗಳು ಐದು ಅಂತೆ ಒಂದು ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್ ಕೋಟಿ ಒಟ್ಟಾರೆ ಆತ ಏಕ ಲೂಟಿ ಮಾಡಿ ತಿಂದಿರೋ ದುಡಿದಿರೋ ದುಡ್ಡು ಏನ್ ಮಾಡ್ತಿರೋ ಅನ್ನ ತಿನ್ನ ತಿನ್ನ ಅನ್ನ ತಿಂದೆ ಬರ್ಬೋದು ಜನ ಆಗ್ತಾ ಇಲ್ಲ ಇವತ್ತು ನಾನಾ ತರದ್ ಕಾಯಿಲೆ ಬರ್ತಾ ಇದ್ದೇವೆ ಇನ್ನ ಅನ್ನ ತಿನ್ನೋದು ಬಿಟ್ಟು ತರಕ್ಕೆ ತಿನ್ಬಾರ್ದು ತಿಂದ್ರೆ ನಿಮಗೆ ನೆನ್ನ ಏನಂತ ಎಂತೆಲ್ಲಾ ಕಾಯಿಲೆಗಳು ಬಂದು ನೀವು ನೆರಬಹುದು ಯೋಚನೆ ಮಾಡಿ ದಯವಿಟ್ಟು ಇನ್ಮೇಲಾದ್ರು ಇಂತ ಮಾಡಬಾರದ ಕೆಲಸವನ್ನ ಮಾಡೋದನ್ನ ಬಿಡಿ ಅಂತ ಹೇಳಿ ಆಂಜನೇಯ ಮೂರ್ತಿಗೆ ಮಾಡ್ತಾ ಇರೋದಲ್ಲ ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಅಧಿಕಾರಿಗಳು ಪೊಲೀಸರು ಸ್ವಲ್ಪ ಎಚ್ಚೆತ್ಕೊಂಡು ಇನ್ನು ಮುಂದೆ ಅದನ್ನು ಭ್ರಷ್ಟಾಚಾರ ಮಾಡೋದನ್ನ ನಿಲ್ಲಿಸಬೇಕು ಅಂತಹ ಒಂದು ವಾತಾವರಣ ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ ನಾವು ಮಾಡ್ತಾ ಇರೋದು ನಾವು ಕೇವಲ ನಮಗೇನೋ ವಿಕೃತ ಆನಂದಕ್ಕೂ ಆಗೋ ನಿಮ್ಗೆ ಏನೋ ಅವಮಾನ ಮಾಡ್ಬಿಟ್ರೆ ಆಂಜನೇಯ ಅವಮಾನ ಮಾಡ್ಬಿಟ್ರೆ ನಾವು ಮುಂಚೆ ತಿರುಗೊಂಡು ಓಡಾಡೋ ಆಗುತ್ತೆ ನಮಗೇನು ಆಂಜನೇಯ ಫ್ರೆಂಡು ಅಲ್ಲ ನಾವು ಮೂರ್ನವನು ಅಲ್ಲ ನಮ್ಮ ಸಂಬಂಧಿಕ ಅಲ್ಲ ಸ್ನೇಹಿತ ಅಲ್ಲ ನಾವು ಇನ್ನೂ ಒಟ್ಟಾರೆಯಾಗಿ ಒಂದು ಮಾದರಿ ಸಮಾಜ ಹೇಗಿರ್ಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಮಾದರಿ ಸಮಾಜದಲ್ಲಿ ಇಂಥವರೆಲ್ಲ ಒಂದ್ ರೀತಿಯಾಗಿ ಅವಮಾನ ಒಂದು ನಾಗರಿಕ ಸಮಾಜಕ್ಕೆ ಇತರ ಜನರು ಅವಮಾನ ಹಾಗಾಗಿ ಇಂಥವ್ರು ನಾಗರಿಕ ಸಮಾಜ ಒಪ್ಕೋಬಾರದು ಸಹಿಸಿಕೋಬಾರದು ಅನ್ನೋ ಕಾರಣಕ್ಕಾಗಿ ನಾವು ಮಾಡ್ತಾ ನಾವಿದ್ರು ಯಾವುದೋ ಕೆಆರ್ ಎಸ್ ಇನ್ನು ನಮಗೆ ವೈಯಕ್ತಿಕಾಗ್ಲಿ ಇವ್ರ ಮೇಲೆ ಯಾವುದೇ ದ್ವೇಷ ಅಸೂಯೆ ಅಥವಾ ವಿಕೃತ ಆನಂದವನ್ನು ನಾವು ಅನ್ವಸ್ಲಿಕ್ಕೆ ಇಲ್ಲಿ ಬಂದಿಲ್ಲ ಇದು ಒಟ್ಟಾರೆ ವ್ಯವಸ್ಥೆ ಸರಿ ಹೋಗ್ಲಿ ಭ್ರಷ್ಟಾಚಾರ ನಿಲ್ಲಲಿ ಆ ಮುಖಾಂತರ ಒಂದಷ್ಟು ಜನ ಭ್ರಷ್ಟರು ಎಚ್ಚೆತ್ಕೊಂಡು ಸರಿ ಹೋಗ್ಲಿ ಅನ್ನೋ ಕಾರಣಕ್ಕಾಗಿ ನಾವು ಇದನ್ನ ಮಾಡ್ತಾ ಇದೀವಿ ಈ ನಮ್ಮ ಪ್ರಯತ್ನ ಏನಿದೆ ಈ ಮುಖಾಂತರ ಆದ್ರೂ ಒಂದಷ್ಟು ಜನ ಭ್ರಷ್ಟರು ಬದಲಾದ್ರೆ ಅವರು ಪರಿವರ್ತನೆ ಬಂದ್ರೆ ಅದೇ ನಮ್ಮ ಈ ಎಲ್ಲ ಹೋರಾಟದ ಒಂದು ಫಲ ಅಂತ ಹೇಳಿ ನಾವು ಭಾವಿಸ್ಕೊತೀವಿ ಹಾಗಾಗಿ ಭ್ರಷ್ಟ್ರೆ ದಯವಿಟ್ಟು ಎಚ್ಚೆತ್ಕೊಂಡು ಇನ್ ಮುಂದೆ ಭ್ರಷ್ಟಾಚಾರ ಏನು ಇವತ್ತು ಅನ್ನ ತಿನ್ನ ಕೆಲಸವನ್ನ ಮಾಡ್ತಾರಾ ಇರೋ ದಯವಿಟ್ಟು ಯಾರಾದ್ರೂ ಮಾಡ್ತಾ ಇದ್ದ ನಿಲ್ಲಿಸಿ ಇಲ್ಲ ಅಂದ್ರೆ ನಿಮಗೂ ಕೂಡ ನಿಮ್ಮ ಮರ್ಯಾದೆ ಕೂಡ ಈ ರೀತಿಯಾಗಿ ಹರಾಜಾಗುವಂತ ದಿನಗಳು ದೂರ ಇಲ್ಲ ಈಗಂತೂ ಸತ್ಯ ಈಗ ನೀವ್ ಯಾರೆಲ್ಲ ಏನೆಲ್ಲ ಮಾಡ್ತಾ ಇದ್ರ ಅನ್ನೋದು ಇವತ್ತಲ್ಲ ನಾಳೆ ಇವತ್ತು ಆಂಜನೇಯ ಇಂದು ಆಂಜನೇಯ ದಿನ ನಾಳೆ ನಿಮ್ಮ ದಿನ ನಿಮ್ದಿನೂ ಬರ್ಬೋದು ಹಾಗಾಗಿ ಬದಲಾಗಿ ಅಂತ ನಾನು ಅವ್ರ ಸಂದರ್ಭದಲ್ಲಿ ಕೇಳ್ಬೋದ ಇವತ್ತಿನ ಸನ್ಮಾನ ಕಾರ್ಯಕ್ರಮವನ್ನ ಇಲ್ಲಿಗೆ ಆ ಇಲ್ಲಿಗೆ ಮುಗಿಸ್ತಾ ಇದೀವಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕೇರಳ ನಮಸ್ಕಾರ